ಜನಸಾಮಾನ್ಯರಿಗೆ ಮತ್ತೊಂದು ಶಾಕ್, ಅಡುಗೆ ಎಣ್ಣೆ ಬೆಲೆಯಲ್ಲಿ ಭಾರೀ ಏರಿಕೆ. ಕಳೆದ ಕೆಲವು ದಿನಗಳಿಂದ ರೂಪಾಯಿ ಮೌಲ್ಯದಲ್ಲಿ ಏರಿಕೆಯಾಗ್ತಾ ಇದ್ದಂತಹ ಅಡುಗೆ ಎಣ್ಣೆಯ ಬೆಲೆ ಇದೀಗ ಹತ್ತರಷ್ಟು ಹೆಚ್ಚಾಗಿದೆ. ಸೂರ್ಯಕಾಂತಿ, ತಾಳೆ ಎಣ್ಣೆ, ಕಡಲೆಕಾಯಿ ಎಣ್ಣೆ, ಕುಸುಬೆ ಎಣ್ಣೆ ಹಾಗೆ ಸಾಸಿವೆ ಎಣ್ಣೆ ಬೆಲೆ ಶೇಕಡ ಹತ್ತರಷ್ಟು ಹೆಚ್ಚಾಗಿದೆ. ಸೂರ್ಯಕಾಂತಿ ಎಣ್ಣೆ ಪೂರೈಕೆಯಲ್ಲಿನ ವ್ಯತ್ಯಯದಿಂದಾಗಿ ಸೂರ್ಯಕಾಂತಿ ಎಣ್ಣೆಯ ಬೆಲೆ ಅನಿವಾರ್ಯವಾಗಿ ಹೆಚ್ಚಾಗಿದೆ. ಹೆಚ್ಚುತ್ತಾ ಇರುವಂತಹ ಬಿಸಿಲು ಮತ್ತು ಎಳನೀರು ಬೇಡಿಕೆ ಹೆಚ್ಚುತ್ತಾ ಇರುವುದರಿಂದ ತೆಂಗಿನಕಾಯಿ ಕೊರತೆ ಉಂಟಾಗಿದ್ದು ಬೆಲೆ ಏರಿಕೆಗೆ ಕಾರಣ ಅಂತ ಹೇಳಲಾಗ್ತಾ ಇದೆ. ಬೆಲೆ ಇದ್ದಕ್ಕಿದ್ದಂತೆ ಐವತ್ತು ರೂಪಾಯಿಗಳಷ್ಟು ಏರಿಕೆಯಾಗಿದ್ದು, ಪ್ರಸ್ತುತ ಮಾರುಕಟ್ಟೆಯಲ್ಲಿ ಒಂದು ಕಿಲೋಗ್ರಾಂ ತೆಂಗಿನ ಎಣ್ಣೆಯ ಬೆಲೆ ಮುನ್ನೂರ ಇಪ್ಪತ್ತು ರೂಪಾಯಿಗಳಷ್ಟಿದೆ. ಒಟ್ಟಾರೆಯಾಗಿ ಅಗತ್ಯ ವಸ್ತುಗಳ ಬೆಲೆಗಳು ದಿನದಿಂದ ದಿನಕ್ಕೆ ಏರ್ತಾ ಇದ್ದು, ಸಾಮಾನ್ಯ ಜನರು ತಮ್ಮ ಜೀವನೋಪಾಯಕ್ಕಾಗಿ ಉಳಿಸಿಕೊಳ್ಳುವಂಥದ್ದು ಕೂಡ ಕಷ್ಟವಾಗ್ತಾ ಇದೆ. ಅಡುಗೆ ಎಣ್ಣೆ ಬೆಲೆ ಕೆಜಿಗೆ ಹತ್ತು ರೂಪಾಯಿ ಏರಿಕೆಯಾಗಿ ಇಪ್ಪತ್ತು ರೂಪಾಯಿಗೆ ಈಗ ತಲುಪಿದೆ. ಅಂದ್ರೆ ಸೂರ್ಯಕಾಂತಿ ಎಣ್ಣೆಯ ಹಳೆಯ ಬೆಲೆ ನೂರ ಮೂವತ್ತ್ಮೂರು ರೂಪಾಯಿ, ಹೊಸ ಬೆಲೆ ನೂರ ನಲವತ್ತ್ಮೂರು ರೂಪಾಯಿ. ಗೋಲ್ಡ್ ಬೆಲೆ ಹಳೆಯ ಬೆಲೆ ನೂರ ಮೂವತ್ತೈದು ರೂಪಾಯಿ, ಹೊಸ ಬೆಲೆ ನೂರ ನಲವತ್ತೈದು ರೂಪಾಯಿ. ರುಚಿ ಗೋಲ್ಡ್ನ ಹಳೆಯ ಬೆಲೆ ತೊಂಬತ್ತೆಂಟು ರೂಪಾಯಿ ಆದರೆ ಹೊಸ ಬೆಲೆ ನೂರ ಮೂವತ್ತ್ಮೂರು ರೂಪಾಯಿ. ಜೆಮಿನಿ ಎಣ್ಣೆಯ ಹಳೆಯ ಬೆಲೆ ನೂರ ನಲವತ್ತು ರೂಪಾಯಿ ಆದರೆ ಈಗ ಹೊಸ ಬೆಲೆ ನೂರ ಐವತ್ತೈದು ರೂಪಾಯಿ. ಇಮಾಮಿ ಎಣ್ಣೆಯ ಹಳೆಯ ಬೆಲೆ ನೂರ ಮೂವತ್ತೈದು ರೂಪಾಯಿ, ಹೊಸದು ನೂರ ನಲವತ್ತೈದು ರೂಪಾಯಿ. ಫ್ರೀಡಮ್ ಆಯಿಲ್ನ ಹಳೆಯ ಬೆಲೆ ನೂರ ಮೂವತ್ತು ರೂಪಾಯಿ ಆದರೆ ಹೊಸ ಬೆಲೆ ನೂರ ನಲವತ್ನಾಲ್ಕು ರೂಪಾಯಿ. ತೆಂಗಿನ ಎಣ್ಣೆ ಕೆಜಿಗೆ ಐವತ್ತು ರೂಪಾಯಿ ಏರಿಕೆಯಾಗಿದೆ. ಪ್ಯಾರಾಚೂಟ್ ಎಣ್ಣೆಯ ಹಳೆಯ ಬೆಲೆ ಮುನ್ನೂರ ಎಂಬತ್ತು ರೂಪಾಯಿ ಆದರೆ ಹೊಸ ಬೆಲೆ ನಾನ್ನೂರ ಇಪ್ಪತ್ತೈದು ರೂಪಾಯಿಗೆ ಏರಿಕೆಯಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.